ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಹಾಗೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಪ್ರತಿದಿನ ನಿಮ್ಗೆ ನವರಾತ್ರಿ ಹಬ್ಬದ ಸ್ಪೆಷಲ್ ಒಂಬತ್ತು ದಿನ ಒಂಬತ್ತು ಥರದ ಸ್ವೀಟ್ಗಳನ್ನು ಮಾಡಿ ತೋರಿಸ್ತೀನಿ. ತಪ್ಪದೆ ಎಲ್ಲರೂ ರಾತ್ರಿ ಎಂಟು ಗಂಟೆಗೆ ನನ್ನ ಚಾನಲನ್ನು ಓಪನ್ ಮಾಡಿ ನೋಡಿರಿ. ಮೊದಲನೇ ದಿವಸ ನಾನಿಲ್ಲೇ ಕ್ಯಾರೆಟ್ ಹೋಳಿಗೆ ಮಾಡಿ ತೋರ್ಸಕತ್ತೇನೆ. ಬರ್ರಿ ಹೆಂಗಿದ್ರೆ ಮಾಡೋದು ಹೆಂಗೆ ಕ್ಯಾರೆಟ್ ಹೋಳಿಗೆ ಅಂಥೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲೇ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿನಿ. ಒಂದು ಕಪ್ನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಒಂದು ಕಾಲು ಸ್ಪೂನಷ್ಟು, ಅಂದರೆ ಯಾವ ಕಪ್ಪಿನ ಅಳತೆ ತೊಗೊಂಡಿರಲ್ಲ ಅದ್ರ ಕಾಲು ಭಾಗದಷ್ಟು ನೀವು ಚಿರೋಟಿ ರವೆ ಹಾಕ್ಕೊಳ್ರಿ. ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಎರಡೂ ಸೇರಿಸ್ಕೊಳೋದ್ರಿಂದ ಹೋಳಿಗೆಗಳು ಬಹಳ ಸಾಫ್ಟ್ ಆಗ್ತವೆ. ಮತ್ತು ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಕಲಸ್ಕೊಳ್ರಿ. ಮೇಲೆ ಎಲ್ಲ ಕಲಸ್ಕೊಂಡ್ಮೇಲೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಇದು ಹಿಟ್ಟು ಬಹಳ ಸಾಫ್ಟೂ ಇರಬಾರ್ದು ಮತ್ತು ಭಾಳ ಗಟ್ಟಿನೂ ಇರಬಾರ್ದು. ನೀವು ಹೂರ್ಣದ ಹೋಳಿಗೆಗೆ ನಾದ್ಕೊತಿರಲ್ಲ ಅಷ್ಟು ಮೃದುವಾಗಿದ್ದರೆ ಸಾಕು. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನೊಂದು ಎರಡು ತಾಸಾದರೂ ನೆನೆಸ್ಕೋಬೇಕು. ಅಂದ್ರೆ ಹೋಳಿಗೆ ಭಾಳ ಚಲೋ ಬರ್ತವೆ. ನೀವು ಎಷ್ಟು ನೆನೆಸ್ಕೋತಿರಲ್ಲ ಮೈದಾ ಹಿಟ್ಟು ಅಷ್ಟು ಹೋಳಿಗೆ ಚಲೋ ಆಗ್ತವೆ. ಈಗ ನಾನಿಲ್ಲಿ ಎರಡು ದೊಡ್ಡ ದೊಡ್ಡ ಕ್ಯಾರೆಟ್ಗಳನ್ನು ತೊಗೊಂಡಿನಿ. ಇದೊಂದು ಎರಡುನೂರ ಐವತ್ತು ಗ್ರಾಮ್ನಷ್ಟು ಇರ್ಬೋದು. ದೊಡ್ಡ ದೊಡ್ಡ ಕ್ಯಾರೆಟ್ ಇತ್ತಿದ್ದು. ಇದ್ರದ್ದು ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ಇದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊತೀನಿ. ನೀವು ಇದನ್ನು ತುರಿಬೋದು, ಇಲ್ಲ ಅಂದ್ರೆ ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ನುಣ್ಣಗಂದ್ರೆ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಒಂದು ಚೂರು ಒಂದು ಹಳಕು ಕೂಡ ಇರಬಾರ್ದು, ಅಷ್ಟು ಸಾಫ್ಟಾಗಿ ನೀವು ರುಬ್ಕೋಬೇಕು. ನೀರನ್ನು ಹಾಕೋದಕ್ಕೆ ಹೋಗ್ಬೇಡ್ರಿ, ಹಂಗನ ರುಬ್ಕೊಂಬರ್ರಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ ನಾನು. ಇಲ್ಲೊಂದು ಸಣ್ಣ ಕಪ್ಪಿನಿಂದ ನೀವು ಚಮ್ ಚಮಚದ ಅಳತಿ ಹೇಳ್ಬೇಕಂದ್ರೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿನಿ. ಎಣ್ಣೆ ಏನು ಹಾಕೋದು ಬೇಡ, ಹಂಗನ ಫ್ರೈ ಮಾಡ್ಕೊಳ್ರಿ. ಇದು ರವೆ ಚಲೋ ತಂಗ ಅರಳಬೇಕು ನೋಡ್ರಿ, ಮತ್ತು ಕಲರ್ ಚೇಂಜ್ ಆಗಬಾರ್ದು. ಈಗ ಒಂದೆರಡು ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಹಾಕ್ಕೊಂಡಿನಿ. ಇದು ರುಬ್ಬಿಟ್ಕೊಂಡಿದ್ನಲ್ಲ ಕ್ಯಾರೆಟದ್ದು ಪೇಸ್ಟ್, ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಚಲೋ ತಂಗ ಇದನ್ನು ಒಂದು ಏಳರಿಂದ ಎಂಟು ನಿಮಿಷ ಬೇಕಾಗುತ್ತೆ. ಇದು ಹಸಿಯೆಲ್ಲ ಹೋಗೋ ಥರ ಚಲೋ ತಂಗ ಇದನ್ನು ಬೇಯಿಸ್ಕೋಬೇಕು. ತುಪ್ಪದೊಳಗನ ಹುರ್ಕೋಬೇಕು. ಕಲರೆಲ್ಲ ಚೇಂಜ್ ಆಗುತ್ತೆ ಮತ್ತು ಸ್ವಲ್ಪ ಡ್ರೈ ಅನಿಸ್ತೈತೆ ನೋಡಿರಿ. ಈ ರೀತಿ ಚಲೋ ತಂಗ ಒಂದು ಏಳರಿಂದ ಎಂಟು ನಿಮಿಷ ಬೇಕಾಗುತ್ತೆ ಇದನ್ನು ಮಾಡೋದಕ್ಕೆ. ಈಗ ನಾನಿಲ್ಲಿ ಸ್ವಲ್ಪ ಬಾದಾಮ್ ಪೌಡ್ರನ್ನ ಹಾಕ್ಕೊಂಡಿನಿ ಮತ್ತೊಂದು ಸ್ವಲ್ಪ ಏಲಕ್ಕಿಯನ್ನು ಹಾಕ್ಕೊಂಡಿನಿ. ನೀವು ಬಾದಾಮ್ ಪೌಡ್ರು ಇದ್ರೆ ಹಾಕ್ಕೊಳ್ರಿ, ಇಲ್ಲ ಅಂತಂದೇಳಂದ್ರೆ ನೀವು ಮನೆಯೊಳಗನ ಬಾದಾಮ್ ಇರುತ್ತಲ್ಲ ಅದನ್ನು ಸಣ್ಣಾಗಿ ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ಆ ಪೌಡ್ರ್ ಕೂಡ ಹಾಕ್ಕೋಬೋದು. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಬಾದಾಮ್ ಹಾಕ್ಕೊಂಡ್ರೆ ಹೋಳಿಗೆ ಭಾಳ ರುಚಿ ಬರ್ತಾವೆ. ಈಗ ನಾನು ಇಲ್ಲಿ ಒಂದು ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿನಿ. ಸ್ವೀಟನ್ನು ನಿಮ್ಗೆ ಇಷ್ಟದ ಪ್ರಕಾರ ಹಾಕ್ಕೊಳ್ರಿ. ನಾನಿಲ್ಲಿ ಒಂದು ಕಪ್ನಷ್ಟು ಹಾಕ್ಕೊಂಡಿನಿ. ಇದು ಸ್ವೀಟ್ ಕರೆಕ್ಟ್ ಆಗೈತಿ. ನೀವು ಜಾಸ್ತಿ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ರಿ, ಕಡಿಮೆ ಬೇಕು ಅಂದರೆ ಇದಕ್ಕಿಂತ ಕಡಿಮೆ ಹಾಕ್ಕೊಳ್ರಿ.
ಈಗ ಸಕ್ಕರೆ ಹಾಕೊಂಡ್ಮೇಲೆ ಸ್ವಲ್ಪ ಇದು ನೀರು ನೀರು ಆಕೈತಿ. ಮತ್ತು ಇದನ್ನು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಇದು ಸ್ವಲ್ಪ ಗಟ್ಟಿ ಆಗ್ಬೇಕು. ಎಲ್ಲ ಪೂರ್ತಿ ಇದು ಗಟ್ಟಿ ಆದಮೇಲೆ ಅಂದ್ರೆ ಕ್ಯಾರೆಟ್ ಚಲೋ ತಂಗ ಬೆಂದು ಆದಮೇಲೆ ಲಾಸ್ಟಿಗೆ ನೀವು ಚಿರೋಟಿ ರವೆನ ಹಾಕ್ಕೊಳ್ರಿ. ನೋಡಿರಿ, ಚಿರೋಟಿ ರವೆನೂ ಹುರಿದಿರುತ್ತೆ ಮತ್ತು ಕ್ಯಾರೆಟ್ ಕೂಡ ಚಲೋ ತಂಗ ಹುರ್ಕೊಂಡಿರ್ತೀವಲ್ಲ, ಲಾಸ್ಟಿಗೆ ನಾವು ಚಿರೋಟಿ ರವೆ ಹಾಕ್ಕೊಂಡು ಇದೇನು ಜಾಸ್ತಿ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಎರಡರಿಂದ ಮೂರು ನಿಮಿಷ ಅದ್ರ ಚಲೋ ತಂಗ ಎರಡೂ ಮಿಕ್ಸ್ ಆಗ್ಬೇಕು ರೀ, ಕ್ಯಾರೆಟು ಮತ್ತು ಚಿರೋಟಿ ರವೆ. ಅಲ್ಲಿವರೆಗೂ ನೀವು ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಎರಡರಿಂದ ಮೂರು ನಿಮಿಷದೊಳಗೆ ಇದು ನೀಟಾಗಿ ಹೊಂದ್ಕೊಳ್ಳುತ್ತೆ. ಮತ್ತು ಇದು ಸ್ವಲ್ಪ ಉಂಡೆ ಆಕಾರ ಆಗಬೇಕು, ಅಲ್ಲಿವರೆಗೂ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಈಗ ನೋಡಿರಿ, ಹಿಟ್ಟು ಚಲೋ ತಂಗ ನೆಂದ್ಕೊಂಡೈತಿ. ಒಂದು ಎರಡು ತಾಸು ಬಿಟ್ರಿ ಅಂದ್ರೆ ಇಷ್ಟು ಹಿಟ್ಟು ಚಲೋ ನೆನ್ತೈತ್ರಿ. ಯಾವಾಗಲೂ ನಾವು ಯಾವುದೇ ಹೋಳ್ಗೆ ಮಾಡಲಿ ಸ್ವಲ್ಪ ಭಾಳ ತನಕ ನಾವು ಇದು ಹಿಟ್ಟನ್ನು ನೆನೆಸ್ಕೊಂಡ್ವಿ ಅಂದ್ರೆ ಭಾಳ ಚಲೋ ಬರ್ತಾವ್ರಿ ಹೋಳ್ಗೆ, ಭಾಳ ಸಾಫ್ಟ್ ಆಗ್ತಾವ್ರಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಚಲೋ ತಂಗ ಮಿದ್ಕೊಳ್ರಿ. ಮಿದ್ಕೊಂಡು ನಿಮ್ಮ ಇದ್ರೊಳಗೆ ಎಷ್ಟು ಆಗ್ತಾವೋ ಅಷ್ಟು ಉಂಡಿನ ಕ ಹೋ ಇದನ್ನು ಉಳ್ಳಿ ಮಾಡಿ ಇಟ್ಕೊಳ್ರಿ. ಈ ರೀತಿಯಾಗಿ ನಿಮ್ಗೆ ಭಾಳ ದೊಡ್ಡ ಬೇಕು ಅಂತಂದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಮಾಡಿಕೊಡ್ರಿ, ಸಣ್ಣ ಬೇಕಂದ್ರೆ ಸಣ್ಣ ಸಣ್ಣ ಮಾಡಿಕೊಡ್ರಿ. ಈಗ ಎಷ್ಟು ಮೈದಾ ಹಿಟ್ಟಿಂದ ಉಳ್ಳಿ ಮಾಡ್ಕೊಂಡಿರ್ತಿರಲ್ಲ ಅಷ್ಟು ಇದು ಕ್ಯಾರೆಟದ್ದು ಹೂರಣ ಇರ್ತೈತಲ್ಲ ಅದನ್ನು ಕೂಡ ಎಣಸ್ಕೊಂಡು ಉಳ್ಳಿ ಮಾಡ್ಕೊಳ್ರಿ. ಈ ರೀತಿಯಾಗಿ ಎಷ್ಟು ಮೈದಾ ಹಿಟ್ಟಿಂದ ಉಳ್ಳಿ ಆಗಿತ್ತಲ್ಲ ಅಷ್ಟು ಇದು ಹೂರಣ ಹೂರಣದ್ದನ್ನು ಕೂಡ ಉಳ್ಳಿ ಮಾಡಿ ಇಟ್ಕೊಳ್ರಿ. ನೋಡಿ, ಈ ರೀತಿ ಉಂಡಿ ಆಕಾರದೊಳಗೆ ಮಾಡಿ ಇಟ್ಕೊಳ್ರಿ. ಈಗ ನೋಡಿರಿ, ನಾನು ಉಳ್ಳಿ ತೊಗೊಂಡೀನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊತೀನಿ. ನೀವು ಯಾವ ರೀತಿ ತುಂಬ್ಕೊತೀರೋ ಆ ರೀತಿ ತುಂಬ್ಕೊಳ್ರಿ. ನೀವು ಹೋಳಿಗೆ ಎಲ್ಲ ಮಾಡ್ತೀರಲ್ಲ, ನೀವು ಒಬ್ಬೊಬ್ರು ಕೆಳಗಡೆ ಇಟ್ಕೊಂಡು ತುಂಬ್ಕೊತಾರೆ, ಕೆಲವೊಬ್ರು ಕೈಯೊಳಗೆ ತುಂಬ್ಕೊತಾರೆ. ನನಗೆ ಈ ರೀತಿ ಕೈಯೊಳಗೆ ತುಂಬ್ಕೊಂಡ್ರೆ ಅಭ್ಯಾಸ ಐತಿ, ಅದಕ್ಕೋಸ್ಕರ ನಾನು ಈ ರೀತಿ ತುಂಬ್ಕೊಂಡಿನಿ. ಒಟ್ಟು ನೀಟಾಗಿ ತುಂಬ್ಕೋಬೇಕು. ಮೇಲೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಕೈಯಿಂದ ತಟ್ಕೊಳ್ರಿ, ಅಂದ್ರೆ ಹಂಚಿ ಆಗೋದಿಲ್ಲ. ಸ್ವಲ್ಪ ಸುತ್ತರ್ದು ಕೈಯಿಂದ ತಟ್ಕೊರಿ. ತಟ್ಕೊಂಡು ಆಮೇಲೆ ನಾನಿಲ್ಲೇ ಲತ್ತಿಗುಣಿ ಲಟ್ಸು ಮಣಿ ತೊಗೊಂಡು ಇದ್ರಲಿಂತ ನಾನು ಚಪಾತಿ ಹೆಂಗೆ ಲಟ್ಟಿಸ್ಕೊತೀನಲ್ಲ ಆ ರೀತಿ ಲಟ್ಟಿಸ್ಕೊಂಡಿನಿ. ಕೆಲವೊಬ್ರು ಬಟರ್ ಪೇಪರ್ ತೊಗೋತಾರೆ, ಕೆಲವೊಬ್ರು ಹೋಳಿಗೆದು ತಗಡು ಇರುತ್ತಲ್ಲ ಅದ್ರ ಮೇಲೆ ಲಟ್ಟಿಸ್ಕೊತಾರೆ. ನಿಮ್ಗೆ ಹೆಂಗೆ ಹೋಳಿಗೆ ಮಾಡ್ಕೊತಿರಲ್ಲ ಆ ರೀತಿ ಮಾಡ್ಕೊಳ್ರಿ. ನನಗೆ ಇದು ಲತ್ತಿಗುಣಿ ಲಟ್ಸು ಮಣಿ ತೊಗೊಂಡು ಈ ರೀತಿ ಮಾಡ್ಕೊಂಡು ರೂಢಿ ಐತಿ. ಇದ್ರೊಳಗಂತೂ ಎಷ್ಟು ಬೇಕೋ ಅಷ್ಟು ತೆಳ್ಳಗಾಗ್ತಾವೆ ನೋಡ್ರಿ ಹೋಳ್ಗೆ. ಭಾಳ ಅಂದ್ರೆ ಭಾಳ ತೆಳ್ಳಗಾಗ್ತಾವೆ ರೀ. ನಿಮ್ಗೆ ದಪ್ಪ ಬೇಕು ಅಂದ್ರೆ ಸ್ವಲ್ಪ ದಪ್ಪ ಮಾಡ್ಕೊಳ್ರಿ, ಇಲ್ಲ ತೆಳ್ಳಗೆ ಬೇಕಂದ್ರೆ ಎಷ್ಟು ಬೇಕೋ ಅಷ್ಟು ತೆಳ್ಳಗಾಗ್ತಾವೆ ನೋಡಿರಿ. ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ರಿ. ನಾನಿಲ್ಲೇ ಈ ರೀತಿ ಇದೇ ರೀತಿ ನನಗೆ ಹೋಳ್ಗೆ ಮಾಡಿ ಅಭ್ಯಾಸ ಐತಿ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ. ನಿಮ್ಗೆ ಹೆಂಗೆ ಕಂಫರ್ಟೇಬಲ್ ಆಗುತ್ತೋ ಆ ರೀತಿ ಮಾಡ್ಕೊಳ್ರಿ. ಈಗ ಹಂಚು ಕಾದೈತಿ, ಕಾದಿರುವಂಥ ಹಂಚಿಗೆ ನಾನು ಹೋಳಿಗೆಯನ್ನು ಹಾಕ್ಕೊತೀನಿ. ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಮೇಲೆ ತೆಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರಿ ಅಂತಂದ್ರೆ ಹೋಳಿಗೆ ಇನ್ನೂ ಸಾಫ್ಟ್ ಆಗ್ತಾವೆ ಮತ್ತು ಇನ್ನೂ ರುಚಿನೂ ಕೂಡ ಆಗ್ತಾವೆ. ಈ ರೀತಿ ಮ್ಯಾಲೂ ಮತ್ತು ಕೆಳಗಡೆ ಚಲೋ ತಂಗ ಭಾಳ ಹೊತ್ತೇನು ಬೇಯೋದಿಲ್ಲ ರೀ ಇದು. ಸ್ವಲ್ಪ ಒಳ ಕೆಳಗೆ ಮೇಲ್ಗಡೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬಿಟ್ರೆ ಸಾಕು. ಭಾಳ ಅಂದ್ರೆ ಭಾಳ ಸ್ಮೂತ್ ಆಗ್ತಾವೆ ರೀ, ರುಚಿ ಅಂತೂ ಅದ್ಭುತವಾಗಿರ್ತಾವೆ ರೀ. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ದಯವಿಟ್ಟು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ನೋಡಿರಿ, ಈ ರೀತಿಯಾಗಿ ಹೋಳ್ಗೆನ ಮಾಡಿ ಇಟ್ಕೊಂಡ್ಬಿಟ್ರಿ ನೀವು. ಇದೊಂದು ಒಂದು ವಾರ ತನಕನೂ ಏನೂ ಆಗೋದಿಲ್ಲ ರೀ ಇದು ಹೋಳ್ಗೆ ನೀವು ಈ ರೀತಿ ಮಾಡಿಟ್ಕೊಂಡ್ರಿ ಅಂದ್ರೆ. ನೋಡಿರಿ, ನಾನೆಲ್ಲ ಹೋಳ್ಗೆನೂ ಈ ರೀತಿಯಾಗಿ ಮಾಡಿಟ್ಕೊಂಡೇನಿ. ಭಾಳ ಅಂದ್ರೆ ಭಾಳ ಸಾಫ್ಟಾಗಿರ್ತಾವೆ ರೀ, ತಿನ್ನೋದು ಕೂಡ ಭಾಳ ಅಂದ್ರೆ ರುಚಿಯಾಗಿರ್ತಾವೆ. ಬೇಕಿದ್ರೆ ನಾನು ನಿಮ್ಗೊಂದು ಮುರಿದು ತೋರಿಸ್ತೇನೆ ನೋಡಿರಿ. ನೋಡಿರಿ ಎಷ್ಟು ಸಾಫ್ಟ್ ಆಗೈತಿ, ಅಷ್ಟು ರುಚಿ ಕೂಡ ಆಗಿರ್ತೈತೆ ರೀ. ತುಪ್ಪದ ಜೊತೆಗೆ ನೀವು ತಿಂದ್ರಿ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತೆ ರೀ. ನೋಡಿರಿ, ನಾ ಈ ರೀತಿಯಾಗಿ ಹೋಳ್ಗೆನೆಲ್ಲ ಮಾಡಿ ಇಟ್ಕೊಂಡೀನಿ.
ನಿಮಗೇನಾದರೂ ಹೊಸ ಹೊಸ ಹೋಳಿಗೆ ರೆಸಿಪಿಗಳು ಅಥವಾ ಸ್ವೀಟ್ ರೆಸಿಪಿಗಳು ಗೊತ್ತಿತ್ತು ಅಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಆ ರೆಸಿಪಿಗಳನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತಿನ ದಿವಸ ನಾನು ನಿಮ್ಗೆ ಕ್ಯಾರೆಟ್ ಹೋಳಿಗೆ ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟಿನಿ. ನಾಳೆ ಮತ್ತೆ ನಿಮ್ಗೆ ಹೊಸ ರೆಸಿಪಿ ಜೊತೆಗೆ ಭೇಟಿಯಾಗೋಣಂತ. ಅಲ್ಲಿವರೆಗೂ ನಮಸ್ಕಾರ.